ತಲೆ ಕಡಿದು ಕಸಕ್ಕೆ ಎಸೆದ ದುರುಳರು, ಜಗಳ ಮಾಡಿಕೊಂಡಿದ್ದಕ್ಕೆ ನಡೀತಾ ಕೊಲೆ. ಹೌದು ವೀಕ್ಷಕರೇ, ತಲೆ ಕಡಿದು ಕಸಕ್ಕೆ ಎಸೆದಿರುವ ಘಟನೆ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ಎನ್ಆರ್ ಬಡಾವಣೆಯಲ್ಲಿ ರಾತ್ರಿ ನಡೆದಿದೆ. ಯಜ್ಞವಲ್ಯ ದೇವಸ್ಥಾನದ ಬಳಿ ರಸ್ತೆಯ ಪಕ್ಕದಲ್ಲಿ ಕಸ ಹಾಕುವ ಜಾಗದಲ್ಲಿ ವ್ಯಕ್ತಿಯ ತಲೆ ಕಡಿದು ಭೀಕರ ಹತ್ಯೆ ಮಾಡಲಾಗಿದೆ ಎಂದು ಶಂಕಿಸಲಾಗಿದೆ. ಅರವತ್ತೈದು ವರ್ಷದ ಮುನಿಯಪ್ಪ ಮೃತ ದುರ್ದೈವಿ ಎಂದು ಗೊತ್ತಾಗಿದೆ. ಆತ ಶ್ರೀನಿವಾಸಪುರ ತಾಲೂಕಿನ ಗೌಡನತಾತಗಡ್ಡ ಗ್ರಾಮದ ನಿವಾಸಿ ಎಂದು ಹೇಳಲಾಗಿದೆ. ರುಂಡ ಮುಂಡ ಬೇರ್ಪಡಿಸಿ ಭೀಕರ ಕೊಲೆ ಮಾಡಿರುವ ಕಿರಾತಕರು ತಲೆಯನ್ನ ನಾಯಿಗಳು ಎಳೆದಾಡುವ ವೇಳೆ ಸಾರ್ವಜನಿಕರು ನೋಡಿ ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣಾ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಬೆರಳಚ್ಚು ತಜ್ಞರ ಭೇಟಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಮುನಿಯಪ್ಪಗೆ ಇಬ್ಬರು ಹೆಂಡತಿಯರಿದ್ರು. ಕಳೆದ ರಾತ್ರಿ ಜಗಳವಾಗಿ ಅವರೇ ಕೊಲೆ ಮಾಡಿರಬಹುದು ಎಂದು ಅವರ ಪುತ್ರ ಮಾಧ್ಯಮದವರೊಂದಿಗೆ ಹೇಳಿಕೆ ಕೊಟ್ಟಿದ್ದಾನೆ.
ನಮ್ಮಪ್ಪ ಉಳ್ಕೊಂಡಿದ್ದ. ಅವರು ಮಗಳು ಇವರು ಗಲಾಟೆ, ಅವ್ರು ಯಾವಾಗಲೂ ಹೊಡಿತಾ ಇದ್ರು, ಬಂದು ಬಿಡ್ತಾ ಇದ್ದ. ನಿನ್ನೆ ತಿರ್ಗಾ ಊರಲ್ಲಿ ಗಲಾಟೆ ನಡೀತಿದ್ದಂತೆ. ಅವನ ಮಗನೇ ಅವ್ರ ಮಗನೇ ಅವರೇ ಏನೋ ಮಾಡಿರ್ಬೇಕಿಲ್ಲಿ. ನಮಗೆ ಅವ್ರ ಮೇಲೇ ಡೌಟು, ಇನ್ನು ಬೇರೆ ಯಾರ ಮೇಲೇನೂ ಡೌಟ್ ಇಲ್ಲ.
ಯಾರು ಅವ್ರ ಮಗ? ಯಾರು?
ಅವ್ರ ಮಗ ಯಾರು ಅಂತ?
ಅವ್ರು ಶಿವರಾಜ್ ಅಂತ
ಅಲ್ಲ, ಏನು ನೀವು ನೀವು ಮಗನಲ್ಲ, ನಿಮ್ಮ ತಮ್ಮನ?
ಅವ್ನ ನಮ್ಮ ಮಗ, ನಾವು ಇವರಪ್ಪ, ನಾವು ಇವರು ನಮ್ಮಪ್ಪ. ಅವರು ಹುಡ್ಕೊಂಡಿದ್ದಾರೆ ನೋಡು, ನಮ್ಮ ಆಯಮ್ಮನ ಮಗ ಅವರು. ನಿನ್ನೆ ಗಲಾಟೆ ಮಾಡಿದ್ದಾರೆ, ಅಲ್ಲಿ ಹೊಡೆದಿದ್ದಾರೆ. ನಿನ್ನೆ ಏನೋ ಗಲಾಟೆ ಮಾಡಿದ್ದಾರೆ, ಹೊಡೆದಿದ್ದಾರೆ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ, ಶಿವರಾಜ್ ಕುಮಾರ್.
ಅವ್ರ ಹೆಸರೇನು? ಹ್ಞೂ.
ನಾವು ತಂಗಿ, ಅವರು ಚಿಕ್ಕಮ್ಮ ಮಗ ನಾನು.
ಅವ್ರ ಹೆಸರು?
ನಮ್ಮಣ್ಣ ದೊಡ್ಡವನು ಮಿನಿಯಪ್ಪ, ಮಿನಿಯಪ್ಪ ಅಂತ.
ಎಲ್ಲಿದ್ದಿದ್ದು ವಾಸ ಇವರು?
ಯಾರ?
ಇವರು ಮುನಿಯಪ್ಪ ಯಾವರು?
ತಿಮ್ಮನಪಲ್ಲಿ ಹತ್ರ ಇವಾಗ ಇರೋದು. ಊರು ನಂದು ಗೌಡ್ತಾತನ ಗೆಡ್ಡ.
అవు అవులుది
ಅಲ್ಲಿಂದ ಆಯಮ್ಮನ ಕರ್ಕೊಂಡು ಹೋಗ್ಬಿಟ್ಟೆ. ನಮ್ಮ ಅತ್ತಿಗೆನ ಬಿಟ್ಬಿಟ್ಟು ಅವ್ರ ಮಕ್ಳು ಇಬ್ಬರು ಮೂರು ಜನನ ಬಿಟ್ಬಿಟ್ಟು ಆಯಮ್ಮನ ಕರ್ಕೊಂಡು ಹೋಗಿ.
ఇరవై ఐదు
ಯಾರ ಅಮ್ಮ?
ఇరవై ఐదేళ్ళు ముప్పై ఏళ్ళు అయ్యా.
ಮಂಗಮ್ಮ ಅಂತ.
ಯಾರು ಈತನ ಎರಡನೇ ಹೆಂಡ್ತಿನ?
ಹಾಂ, ಎರಡನೇ ಹೆಂಡ್ತಿ ಮಂಗಮ್ಮ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಮಾಡಿದ್ದೆ ಸರ್.
అవును సార్.
ಮೊದಲನೇ ಹೆಂಡತಿಯರು?
ವೆಂಕಟಮ್ಮ ಅಂತ ಮನೇಲೇ ಅವ್ರೆ ಇವಾಗ.
ಈ ಅಮ್ಮ ಎರಡನೇ ಹೆಂಡ್ತಿ ಹೆಸ್ರೇನು?
ಮಂಗಮ್ಮ.
ಅವ್ರದ್ದು ಯಾವ ಊರು?
ತಿಮ್ಮನಪಲ್ಲಿ. ಅದೇನೋ ಗೊತ್ತಿಲ್ಲ.
ಎಷ್ಟು ದಿನ ಆಗಿತ್ತು ಮನೆಯಿಂದ ಹೋಗಿ ಇವರು?
ಹಾಂ, ಒಂದ
ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ ಐತಿ.
ముప్పై ముప్పై ఏళ్ళు.
ఓహో లేదు.
ಇಪ್ಪತ್ತಾರು ವರ್ಷ ಐತಿ.
ಅಲ್ಲಮ್ಮ, అందుకంటే మీ ఊరికి వస్తా ఉండదు చెప్ప అక్కడ.
వస్తుండే పండక్కో ఎప్పుడో దినం వచ్చేది, ఊర్లో గలాట్ చేసేది వెళ్ళిపోయేది, పెళ్ళాం బిడ్డల మీద గలాట్ చేసేది వెళ్ళిపోయేది అంతే.
ಬರ್ತಾ ಇದ್ರು, ಹೋಗ್ತಾ ಇದ್ರು. ಹೋಗ್ಬೇಡಪ್ಪ ಅಂತ ನಾನು ಹೇಳ್ದೆ. ಅಮ್ಮನ ಎರಡು ಸಾರಿ ಮೂರು ಸಾರಿ ಹೊಡೆದಿದ್ದೀವಿ ನಾವೆಲ್ಲರೂ. ಮಾಡ್
మీరేం కావాలా?
నేను మద్దాలు మా ఎక్కని ఇచ్చిండేది, మా ఎక్కని మా అప్ప లక్క కొడుకు మా ఎక్కనే ఇచ్చిండేది.
ಬರ್ದಲ್ಲ ಅಮ್ಮನ.
మీ పేరేమి?
నా పేరు ఎల్లమ్మ.
ಬುರಮ್ಮ.